ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ರಾಣಿ ಕೆ.ಎನ್ ಅಂತ. ನಾನು ಎಂ. ಎಂ. ಕೆ ಮತ್ತು ಎಸ್.ಡಿ.ಎಂ. ಮಹಿಳಾ ಮಹಾವಿದ್ಯಾಲಯ ಮೈಸೂರು ಇಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಹಾಯ್ ಮಕ್ಕಳೇ, ಇವತ್ತು ನಾನು ನಿಮ್ಮನ್ನು ಭೇಟಿ ಮಾಡೋಕ್ಕೆ ಮತ್ತೊಂದು ಕಥೆಯ ಜೊತೆ ಬಂದಿದ್ದೀನಿ. ನೀವು ಕೇಳೋಕ್ಕೆ ತುಂಬಾ ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು. ಯಾಕೆಂದ್ರೆ ಈಗಾಗಲೇ ನೀವು ಸಾಕಷ್ಟು ನನ್ನ ಒಂದು ಕತೆಗೆ ಲೈಕ್ ಕೊಟ್ಟಿರೋದನ್ನ ನೋಡಿ ನಾನು ಮತ್ತೆ ನಿಮ್ಗೆ ಹೇಳಬೇಕು ಒಂದು ಕತೆನ ಅಂತ ಒಂದು ಒಳ್ಳೆ ಕತೆನ ತಗೊಂಡು ಬಂದಿದ್ದೀನಿ ಮಕ್ಕಳೇ. ಆ ಕತೆಯನ್ನ ಈಗ ಕೇಳೋಕೆ ನೀವು ಎಲ್ಲರೂ ರೆಡಿ ಇದ್ದೀರಲ್ವಾ ಮಕ್ಕಳೇ? ಸರಿ, ಹಾಗಿದ್ರೆ ಈಗ ಕತೆನ ಶುರು ಮಾಡೋಣ. ಕತೆಯ ಹೆಸರು ಬಂದು ಮಕ್ಕಳೇ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಮಕ್ಕಳೇ, ಈ ಕತೆನಲ್ಲಿ ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಒಬ್ಬ ರೈತ ವಾಸವಾಗಿರ್ತಾನೆ ಮಕ್ಕಳೇ. ಆ ರೈತನಿಗೆ 5 ಜನ ಗಂಡು ಮಕ್ಕಳು ಇರ್ತಾರೆ ಮಕ್ಕಳೇ. ಅವನು ಹೊಲದಲ್ಲಿ ಬಹಳಷ್ಟು ಶ್ರಮ ಪಟ್ಟು ಕೆಲಸವನ್ನ ಮಾಡ್ತಾ ಇರ್ತಾನೆ ಮಕ್ಕಳು. ಆ ರೀತಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವನು ಆ ದುಡಿದಂತಹ ದುಡಿಮೆನಲ್ಲಿ ಮನೆಯನ್ನ ನಡೆಸ್ತಕ್ಕಂಥದ್ದು, ಮತ್ತೆ ತನ್ನ ಮಕ್ಕಳಿಗೆ ಹೆಂಡತಿಗೆ ಬೇಕು ಬೇಡ ಎಲ್ಲವನ್ನ ಕೂಡ ನೋಡ್ಕೊಳ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ಕೊಂಡು ಸಂಸಾರವನ್ನ ಸಾಗಿಸ್ಕೊಂಡು ತೃಪ್ತಿಯಿಂದ ಬಾಳ್ತಾ ಇರ್ತಾನೆ. ಹೀಗೆ ಆಗ್ತಾ ಇರ್ಬೇಕಾದ್ರೆ ಮಕ್ಕಳೇ, ಆ 5 ಜನ ಗಂಡು ಮಕ್ಕಳು ಏನಿರ್ತಾರಲ್ಲ ಅವರು ಬೆಳೆದು ದಿನೇ ದಿನೇ ದೊಡ್ಡವರಾಗ್ತಾ ಬರ್ತಾರೆ ಮಕ್ಕಳೇ. ಆ ರೀತಿ ದೊಡ್ಡವರಾಗ್ತಾ ಇದ್ದ ಹಾಗೇನೆ ಅವನು ಸಂಪಾದನೆ ಮಾಡಿದ್ದಂತಹ ಹೊಲ ಜಮೀನಾಗಿರ್ಬೋದು, ಮನೆ ಆಗಿರ್ಬೋದು, ಅಲ್ಪ ಸ್ವಲ್ಪ ಕೂಡಿಟ್ಟಂತಹ ಹಣ, ಒಡವೆ, ವಸ್ತ್ರ ಏನಾದ್ರೂ ಆಗಿರ್ಬೋದು, ಇವುಗಳ ಒಂದು ಮೇಲೆ ಅವರು ವಯಸ್ಸಿಗೆ ಬರ್ತಾ ಇದ್ದ ಹಾಗೇನೆ ಏನಾಗುತ್ತೆ, ನಾವೆಲ್ಲರೂ ಕೂಡ ಹೀಗೆ ಒಂದೇ ಮನೆಯಲ್ಲಿ ಇರೋದು ಬೇಡ, ನಾವು ನಮ್ಮ ಅಪ್ಪನನ್ನ ಕೇಳಿ ನಾವು ಪಾಲನ್ನ ತೆಗೆದುಕೊಂಡು ಬೇರೆ ಬೇರೆ ಆಗಬೇಕು ಅನ್ನುವಂತಹ ಒಂದು ಆಲೋಚನೆ ಅವರೆಲ್ಲರ ಮನಸ್ಸಿನಲ್ಲೂ ಕೂಡ ಬರುತ್ತೆ. ಆ ರೀತಿ ಬೇರೆ ಆಗ್ಬೇಕು ಅನ್ನುವಂಥ ಆಲೋಚನೆ ಬರ್ತಾ ಇದ್ದಾಗೇನೆ ಮಕ್ಕಳೇ ಏನಾಗುತ್ತೆ, ಅವ್ರ ಅಪ್ಪನಿಗೆ ಅದೇ ಟೈಮಿಗೆ ಸ್ವಲ್ಪ ಅನಾರೋಗ್ಯ ಉಂಟಾಗಿರುತ್ತೆ ಮಕ್ಕಳೇ. ಸರಿ ಅಂತ ಹೇಳಿ ಅವನು ಒಂದು ಕೋಣೆನಲ್ಲಿ ಹಾಸಿಗೆ ಮೇಲೆ ಅವ್ರ ತಂದೆ ಮಲಗಿರ್ತಾನೆ. ಆ ರೀತಿ ಮಲಗಿರುವಾಗ ಈ ಮಕ್ಕಳೆಲ್ಲ ಹೋಗ್ಬಿಟ್ಟು ಅವ್ರ ಅಪ್ಪನ ಹತ್ರ ತಮ್ಮ ಒಂದು ಮನಸ್ಸಿನ ಅಭಿಪ್ರಾಯವನ್ನ ತಿಳಿಸ್ತಾರೆ ಮಕ್ಕಳೇ. ಏನಪ್ಪ ಅದು ಅಂತ ಹೇಳಿದ್ರೆ, ಅಪ್ಪ ನೀನ್ ಏನು ದುಡ್ದಿದೀಯೋ, ಆಸ್ತಿ ಏನಿದೆಯೋ ಅದರಲ್ಲಿ ನಮ್ಮೆಲ್ಲರಿಗೂ ಕೂಡ ಸಮಪಾಲನ್ನ ಕೊಟ್ಟು ಬಿಡು, ನಾವು ನಮ್ಮ ಪಾಡಿಗೆ ಒಬ್ಬೊಬ್ರೆ ನಮ್ಮ ನಮ್ಮ ಜೀವನವನ್ನ ನಡೆಸ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಿ ಹೇಳ್ತಾರೆ. ಆಗ ರೈತನ್ಗೆ ಮಕ್ಕಳೇ ಬಹಳಷ್ಟು ಬೇಸರ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ತನ್ನ ಮಕ್ಕಳು ಇಲ್ಲಿವರೆಗೂ ಕೂಡ ಒಗ್ಗಟ್ಟಾಗಿ ಎಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಈಗ ಅವ್ರ ಮನಸ್ಸಿನಲ್ಲಿ ನಾವು ಬೇರೆ ಬೇರೆ ಆಗಬೇಕು ಅನ್ನುವಂತಹ ಒಂದು ಈ ಕುಯುಕ್ತಿ ಯಾಕೆ ಉಟ್ಕೊಳ್ತು ಅಂತ ಹೇಳಿ ಅವನಿಗೆ ಯೋಚನೆ ಆಗತ್ತೆ. ಮೊದಲೇ ಹಾಸಿಗೆ ಹಿಡಿದಿದ್ದಂತಹ ರೈತನಿಗೆ ಅವನ ಅನಾರೋಗ್ಯ ಇನ್ನಷ್ಟು ಜಾಸ್ತಿ ಆಗೋದಿಕ್ಕೆ ಶುರುವಾಗೋಗುತ್ತೆ ಮಕ್ಕಳೇ.
ಸರಿ, ಈಗ ಏನ್ ಮಾಡೋದು? ಈ ಮಕ್ಕಳಿಗೆ ಚಿಕ್ಕಂದಿನಿಂದನೂ ಕೂಡ ನಾನು ಒಳ್ಳೆ ವಿದ್ಯಾ ಬುದ್ಧಿಯನ್ನೇ ಕೊಟ್ಟು ಬೆಳೆಸ್ಕೊಂಡು ಬಂದಿದ್ದೀನಿ. ಆದ್ರೆ ಇವರು ಬೆಳೀತಾ ದೊಡ್ಡವರಾದ ಆಗ್ತಾ ಇದ್ದ ಹಾಗೇನೆ ಈ ರೀತಿಯಾದಂತ ಬುದ್ಧಿ ಉಟ್ಕೊಂಡಿದ್ಯಲ್ಲ, ಇದನ್ನ ಹೇಗೆ ಸರಿಪಡಿಸೋದು? ಇವ್ರಿಗೆ ನಾನು ಒಂದು ವೇಳೆ ಸತ್ತು ಹೋದ್ರೆ ನನ್ನ ಮಕ್ಕಳು ಈ ರೀತಿ ಬೇರೆ ಬೇರೆಯಾಗಿ ಹೋದ್ರೆ ಖಂಡಿತವಾಗಿಯೂ ಕೂಡ ಅವರು ಚೆನ್ನಾಗಿರೋಕ್ ಆಗೋದಿಲ್ಲ ಜೀವನದಲ್ಲಿ. ಅದರಿಂದ ಅವ್ರಿಗೆ ಸರಿಯಾಗಿ ತಿಳಿಸಿ ಹೇಳ್ಬೇಕು ಅಂತ ಆಲೋಚನೆಯನ್ನ ಮಾಡ್ತಾನೆ. ಸರಿ ಅಂತ ಹೇಳಿ 5 ಜನ ಗಂಡು ಮಕ್ಕಳನ್ನು ಕೂಡ ಹತ್ರಕ್ಕೆ ಕರೀತಾನೆ ಮಕ್ಳು. ಅವರೆಲ್ಲರೂ ಕೂಡ ಆ ತಂದೆ ಮಲಗಿದ್ದಂತಹ ಹಾಸಿಗೆಯ ಸುತ್ತಲೂ ಕೂಡ ಹೋಗಿ ನಿಂತ್ಕೋತಾರೆ. ಆಗ ತಂದೆ ಒಂದು ಮಾತನ್ನ ಹೇಳ್ತಾನೆ, ನೀವು 5 ಜನ ಕೇಳ್ದಂತಹ ಒಂದು ಮಾತನ್ನ ನಾನು ನಡ್ಸ್ಕೊಡ್ತೀನಿ, ನಿಮ್ಮ 5 ಜನರನ್ನು ಕೂಡ ಪಾಲನ್ನ ಕೊಡ್ತೀನಿ ನಾನು, ಆದ್ರೆ ನೀವು ನಾನು ಹೇಳಿದ ಒಂದು ಕೆಲಸ ಮಾಡ್ಬೇಕು ಅಂತ ಹೇಳ್ತಾನೆ ಮಕ್ಕಳು. ಆಗ ಇವರು ಅಷ್ಟೇ ತಾನೇ ಅಪ್ಪ, ನೀ ಏನ್ ಕೆಲಸ ಹೇಳಿದ್ರು ನಾವು ಮಾಡ್ತೀವಿ, ಹೇಳು ಏನು ಅಂತ ಕೇಳ್ತಾರೆ. ಆಗ ಆ ರೈತ ಹೇಳ್ತಾನೆ, ಮಕ್ಕಳೇ ನೀವು 5 ಜನ ಹೋಗಿ 5 ಹೊರೆ ಕಟ್ಟಿಗೆಯನ್ನ ತೆಗೆದುಕೊಂಡು ಬರಬೇಕು ಅಂತ ಹೇಳ್ತಾನೆ ಮಕ್ಕಳು. 5 ಹೊರೆ ಅಂತ ಹೇಳಿದ್ರೆ ಮಕ್ಕಳೇ ಒಂದು 20ರಿಂದ 25 ಕಟ್ಟಿಗೆಗಳನ್ನ ಕೂಡಿಸಿಟ್ಟಿರ್ತಕ್ಕಂತಹ ಒಂದು ಇಂಗ್ಲಿಷ್ ನಲ್ಲಿ ಬಂಡಲ್ ಅಂತ ಕರಿತೀವಲ್ಲ ಅದು ಮಕ್ಕಳೇ, ಅದನ್ನ ಹೋಗಿ ನೀವು ತಗೊಂಡ್ ಬರ್ಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ, ಅಯ್ಯೋ ಇಷ್ಟೇ ತಾನೇ, ಇಷ್ಟು ಸಣ್ಣ ಕೆಲಸನ ನಮ್ಮಪ್ಪ ಹೇಳ್ತಾ ಇರ್ಬೇಕಾದ್ರೆ ಮಾಡದೇ ಇರಕ್ಕಾಗತ್ತಾ, ಹಂಗಾಗಿ ನಾವು ಖಂಡಿತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನಿಗೆ ಹೋಗ್ತಾನೆ ಮಕ್ಕಳು. ಆ ರೀತಿ ಹೋದಾಗ ಅವರೆಲ್ಲರೂ ಕೂಡ ಹೋಗ್ಬಿಟ್ಟು ಒಂದು ಕಾಡಿಗೆ ಹೋಗ್ತಾರೆ. ಕಾಡಿನಲ್ಲಿ ಮರಗಳ ಹತ್ರ ಎಲ್ಲ ಬಿದ್ದಿರುವಂತ ಒಣಗಿರುವಂತ ಕಟ್ಟಿಗೆಗಳನ್ನ ಚೆನ್ನಾಗಿ 20ರಿಂದ 25 ಬಹಳಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಟ್ಟಿಗೆಗಳನ್ನ ಸೇರಿಸಿ ಒಂದು ಹೊರೆಯನ್ನ ಕಟ್ಕೋತಾರೆ ಮಕ್ಕಳು. 5 ಜನರು ಕೂಡ 5 ಹೊರೆಗಳನ್ನ ಸಿದ್ಧಪಡಿಸ್ಕೊಳ್ತಾರೆ. ಆ ರೀತಿ ಸಿದ್ಧಪಡಿಸ್ಕೊಂಡು ತಗೊಂಡು ಮನೆಗೆ ಬರ್ತಾರೆ ಮಕ್ಕಳು. ಆ ರೀತಿ ಬಂದಾಗ ತಂದೆ ಮಲಗಿರುವಂತ ಕೋಣೆಗೆ ಹೋಗ್ತಾರೆ. ಹೋಗ್ಬಿಟ್ಟು, ಅಪ್ಪ ನೀನ್ ಹೇಳ್ದಾಗೇನೆ ನಾವು 5 ಜನರು ಕೂಡ ಕಟ್ಟಿಗೆಗಳನ್ನ ತಗೊಂಡ್ ಬಂದಿದ್ದೀವಿ ಅಂತ ಹೇಳ್ತಾರೆ ಮಕ್ಕಳು. ಆ ರೀತಿ ಹೇಳಿದಾಗ ತಂದೆ ಹೇಳ್ತಾರೆ, ಸರಿ ಬಿಗ್ಗಿಯಾಗಿ ಕಟ್ಟಿದ್ದೀರಾ ಅಂತ ಕೇಳ್ತಾರೆ ತಂದೆ. ಸರಿ ಹೌದು, ನಾವೆಲ್ಲರೂ ಬಿಗ್ಗಿಯಾಗಿ ಕಟ್ಕೊಂಡು ತಗೊಂಡ್ ಬಂದಿದ್ದೀವಿ, ಬೇರೆ ಬೇರೆ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳ್ತಾರೆ ಮಕ್ಕಳು. ಹಾಗಿದ್ರೆ ನೀವು ನೀವು ತಂದಿರ್ತಕ್ಕಂತಹ ಕಟ್ಟಿಗೆಗಳ ಹೊರೆ ಏನಿದೆಯಲ್ಲ ಮಕ್ಕಳೇ, ಅದನ್ನ ನಿಮ್ಮ ಎರಡೂ ಕೈಗಳನ್ನ ಹಿಡ್ಕೊಂಡು ಸಂಪೂರ್ಣವಾಗಿ ಅರ್ಧ ಮುರಿಯಿರಿ ಅಂತ ಹೇಳಿ ತಂದೆ ಹೇಳ್ತಾರೆ ಮಕ್ಕಳು. ಈ ರೀತಿ ಹೇಳ್ತಾರೆ. ಆ ರೀತಿ ಹೇಳಿದಾಗ ಸರಿ ಅಂತ ಹೇಳಿ ಇಷ್ಟು ಸಣ್ಣ ಕೆಲಸ ಹೇಳ್ತಾ ಇದ್ದಾನೆ ತಂದೆ ಅಂತ ಹೇಳಿ ಎಲ್ಲರೂ ಕೂಡ ಅವ್ರವ್ರು ತಂದಿರ್ತಕ್ಕಂಥ ಕಟ್ಟಿಗೆಯ ಹೊರೆಯನ್ನ ತಮ್ಮ ಕೈಗಳಿಂದ ಮುರಿಯೋಕೆ ಪ್ರಾರಂಭ ಮಾಡ್ತಾರೆ ಮಕ್ಕಳು. ಏನೇ ಕಷ್ಟಪಟ್ಟರು ಆ ಹೊರೆಯನ್ನ ಮಾತ್ರ ಮುರಿಯೋಕೆ ಸಾಧ್ಯನೇ ಆಗೋದಿಲ್ಲ ಮಕ್ಕಳು. ಆ 15ರಿಂದ 20 ಆ ಕಟ್ಟಿಗೆಗಳ ಒಂದು ಹೊರೆ ಏನಿದೆಯಲ್ಲ ಅಷ್ಟು ಗಟ್ಟಿಯಾಗಿರುತ್ತೆ ಮಕ್ಕಳೇ, ಸೇರಿಸಿ ಕಟ್ಟಿರುವಂತಹದ್ದು ಅದನ್ನ. ಹಂಗಾಗಿ ಮುರಿಯೋಕೆ ಆಗೋದಿಲ್ಲ. ಆಗ ಯಾಕೆ ನಮ್ ಕೈನಲ್ಲಿ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಸುಮ್ನೆ ನಿಂತ್ಕೊಳ್ತಾರೆ ಪೆಚ್ಚು ಮೋರೆ ಹಾಕೊಂಡು. ಆಗ ತಂದೆ ಹೇಳ್ತಾನೆ, ಒಂದು ಕೆಲಸ ಮಾಡಿ, ಈಗ ಆ ಹೊರೆಯಿಂದ ಒಂದೇ ಒಂದು ಕಟ್ಟಿಗೆಯನ್ನ ಈಚೆಗೆ ತೆಗಿರಿ ಅಂತ ಹೇಳ್ತಾರೆ. ಎಲ್ರು ಕೂಡ ಒಂದೊಂದು ಕಟ್ಟಿಗೆಯ ತುಂಡನ್ನ ಈಚೆಗೆ ಎಳ್ಕೊಳ್ತಾರೆ ಮಕ್ಕಳೇ. ಈಗ ಅದನ್ನ ನಿಮ್ಮ ಕೈಗಳಿಂದ ಮುರಿರಿ ಅಂತ ಹೇಳಿ ತಂದೆ ಹೇಳ್ತಾನೆ ಮಕ್ಕಳು. ಆ ರೀತಿ ಹೇಳ್ತಿದ್ದಾಗೆ ಸರಿ ಅಂತ ಹೇಳಿ ಅವ್ರವ್ರ ಕೈಯನ್ನ ಬಳಸ್ಕೊಂಡು ಎಲ್ರು ಕೂಡ ಒಂದೊಂದು ಕಟ್ಟಿಗೆಯನ್ನ ಏನ್ ಮಾಡ್ತಾರೆ, ಅರ್ಧ ಅರ್ಧಕ್ಕೆ ಸುಲಭವಾಗಿ ಮುರಿದು ಹಾಕ್ಬಿಡ್ತಾರೆ ಮಕ್ಕಳು. ಆಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಸುಮ್ನೆ ನಿಂತಿರ್ತಾರೆ. ಆಗ ತಂದೆ ಹೇಳ್ತಾನೆ, ನೋಡಿ, ಎಲ್ಲವನ್ನು ಸೇರಿಸಿ ಕಟ್ಟಿದ್ದಂತ ಒಂದು ಕಟ್ಟಿಗೆಯ ಹೊರೆಯನ್ನ ಮುರಿರಿ ಅಂತ ಹೇಳಿದ್ರೆ ನಿಮ್ ಕೈನಲ್ಲಿ ಮುರಿಯೋಕ್ ಆಗ್ಲಿಲ್ಲ. ಆದ್ರೆ ಅದರಿಂದ ಒಂದೇ ಒಂದು ಕಟ್ಟಿಗೆಯನ್ನ ಹೊರಕ್ಕೆ ಬೇರ್ಪಡಿಸಿ ಮುರಿರಿ ಅಂತ ಹೇಳಿದಾಗ ಸುಲಭವಾಗಿ ಮುರಿದಾಕ್ಬಿಟ್ರಿ ನೀವು. ನಾನು ಅದಕ್ಕೆ ನಿಮ್ಗೆ ಹೇಳ್ತಿರೋಂಥದ್ದು, ನಾನು ಬಹಳಷ್ಟು ಕಾಲದಿಂದ ಈ ಕುಟುಂಬವನ್ನ ಒಗ್ಗಟ್ಟಾಗಿ ಇಟ್ಕೊಂಡು ಬಹಳಷ್ಟು ಚಂದವಾಗಿ ನಿರ್ವಹಿಸ್ಕೊಂಡು ನಾನು ಬಂದಿದ್ದೀನಿ. ಒಂದು ವೇಳೆ ನಾನೇನಾದ್ರೂ ಸತ್ತು ಹೋದ್ರೆ ನೀವೆಲ್ಲರೂ ಕೂಡ ಈ ರೀತಿ ಕಟ್ಟಿಗೆಗಳ ರೀತಿ ಬೇರೆ ಬೇರೆ ಆಗ್ಬಿಟ್ರೆ ಯಾರ್ ಬೇಕಾದ್ರೂ ಕೂಡ ನಿಮ್ಮನ್ನ ಸುಲಭವಾಗಿ ಸೋಲಿಸ್ಬಿಡ್ತಾರೆ. ಜೀವನದಲ್ಲಿ ನೀವು ಮುಂದುವರಿಬೇಕು ಅಂತ ಒಗ್ಗಟ್ಟಾಗಿ ಇರ್ಬೇಕು. ಅದಕ್ಕೋಸ್ಕರ ನಾನು ನಿಮ್ಗೆ ಈ ಒಂದು ಪಾಠವನ್ನ ಕಲಿಸ್ಬೇಕು ಅಂತ ನಾನು ನಿಮ್ಗೆ ಈ ಕೆಲಸವನ್ನ ವಹಿಸ್ತೆ ಅಂತ ಹೇಳಿ ಮಕ್ಕಳಿಗೆ ತಿಳಿ ಹೇಳ್ತಾನೆ. ತಕ್ಷಣ ಏನಾಗುತ್ತೆ ಮಕ್ಕಳೇ, 5 ಜನ ಗಂಡು ಮಕ್ಕಳಿಗೆ ಜ್ಞಾನೋದಯ ಆಗುತ್ತೆ. ತಕ್ಷಣ ಏನ್ ಮಾಡ್ತಾರೆ, ಸರಿಯಪ್ಪ ನೀನ್ ಏನೂ ಕೂಡ ಯೋಚನೆ ಮಾಡ್ಬೇಡ, ಮುಂದಕ್ಕೆ ನಾವ್ ಯಾರು ಕೂಡ ಅಣ್ಣ ತಮ್ಮಂದ್ರು ಬೇರೆ ಆಗೋದಿಲ್ಲ, ಒಗ್ಗಟ್ಟಾಗಿರ್ತೀವಿ, ಒಳ್ಳೆ ಜೀವನವನ್ನ ಇನ್ ಮುಂದಕ್ಕೆ ನಾವು ನಿರ್ವಹಿಸ್ತೀವಿ, ನೀನು ನೆಮ್ಮದಿಯಾಗಿರು ಅಂತ ಹೇಳಿ ಆ ರೈತನಿಗೆ ಆಶ್ವಾಸನೆಯನ್ನ ಭರವಸೆಯನ್ನ ಕೊಡ್ತಾರೆ ಮಕ್ಕಳೇ. ರೈತ ಕೂಡ ನೆಮ್ಮದಿಯಾಗಿ ಇರೋಕೆ ಶುರು ಮಾಡ್ತಾನೆ ಮಕ್ಕಳು. ಹೀಗೆ ಹೇಳಿ ಮಕ್ಕಳೇ, ಕತೆ ನೀತಿ ಏನು ಅಂತ ಗೊತ್ತಾಯ್ತಲ್ವಾ ನಿಮ್ಗೆ? ಯಾವಾಗ್ಲೂ ಕೂಡ ಜೀವನದಲ್ಲಿ ಒಟ್ಟಾಗಿ ಬಾಳ್ವೆಯನ್ನ ನಡೆಸಿದ್ರೆ ನಮ್ಮನ್ನ ಯಾರು ಕೂಡ ಸೋಲ್ಸೋಕೆ ಸಾಧ್ಯ ಆಗೋದಿಲ್ಲ ಮಕ್ಕಳೇ. ಒಗ್ಗಟ್ಟಿನಲ್ಲಿ ಬಲವಿದೆ. ಅರ್ಥ ಆಯ್ತಾ ಮಕ್ಕಳೇ? ಕೂಡಿ ಬಾಳ್ತೀರಲ್ವಾ? Thank you.